ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿನ್ನೆ ಮುರುಡೇಶ್ವರದಲ್ಲಿ ಆದಂಥ ಒಂದು ಘಟನೆಯ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಈ ಒಂದು ಸುದ್ದಿನ ಕೇಳೋದಕ್ಕೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಪಾಪ ಅವರ ಹೆತ್ತ ತಂದೆ ತಾಯಿಗಳು ಹೇಗೆ ಇದನ್ನು ಡೈಜೆಸ್ಟ್ ಮಾಡ್ಕೋತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬನ್ನಿ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆ ನಾಲ್ಕು ಮಕ್ಕಳು ಕೂಡ ಏನು ಸತ್ತೋಗಿದ್ದಾರೆ ಅವರಿಗೆ ಶ್ರದ್ಧಾಂಜಲಿನ ಸಲ್ಲಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮುಳುಬಾಗ್ಲು, ಕೋಲಾರದ ಮುಳುಬಾಗ್ಲಿನಿಂದ ಪ್ರವಾಸಕ್ಕೆ ಅಂತ ಹೇಳಿಬಿಟ್ಟು ಮುರುಡೇಶ್ವರಗೆ ಹೋಗಿರ್ತಾರೆ. ಅಲ್ಲಿ ಹೋಗಿದ್ದಾಗ ಈ ಒಂದು ಘಟನೆ ಆಗಿರೋದು. ಎಲ್ಲ ನಾಲ್ಕು ಜನ ವಿದ್ಯಾರ್ಥಿಗಳು ಕೂಡ 9ನೇ ತರಗತಿ ಓದ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು. ಇಲ್ಲಿ ಒಂದು ತಿಳ್ಕೊಳ್ಳಿ, ಮಕ್ಕಳು ಹಾಸ್ಟೆಲಲ್ಲಿ ಬಿಟ್ಟಿದ್ದಾರೆ ಅಂತಂದರೆ ಅವರಿಗೆ ಮನೆಯಲ್ಲಿ ಸ್ವಲ್ಪ ಕಷ್ಟ ಇರುತ್ತೆ, ಬಡಸ್ತನ ಇರುತ್ತೆ, ಸೊ ಓದಿಸೋದು ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ನಮ್ಮ ಮಕ್ಕಳು ಅಲ್ಲಿದ್ದರೆ ಚೆನ್ನಾಗಿ ಓದ್ತಾರೆ ಅನ್ನೋ ಒಂದು ಉದ್ದೇಶಕ್ಕೂ ಕೂಡ ಹಾಕಿರ್ತಾರಲ್ವ ಅವ್ರಿಗೆ. ಇವಾಗ ನಾಲ್ಕು ಜನ ಹೆಣ್ಣು ಮಕ್ಕಳು ಏನು ಸತ್ತೋಗಿದ್ದಾರೆ, ಅಷ್ಟು ಜನದ ಮನೆಯಲ್ಲೂ ಕೂಡ ತುಂಬ ಬಡತನ ಪರಿಸ್ಥಿತಿ ಅಂತ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಧ್ಯಮದಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಒಂದೊಂದೇ ಹೆಣ್ಮಕ್ಳಿರುವಂಥವರೇ ಇದ್ದಾರೆ. ನಿಜವಾಗ್ಲೂ ಈ ಒಂದು ಘೋರ ದುರಂತ ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಗಿದೆ. ಹೇಳಬೇಕಂದ್ರೆ ಒಂದು ರೀತಿ ಇಡೀ ದೇಶದಲ್ಲೂ ಕೂಡ ಸದ್ದು ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾಲ್ಕು ಜನ ಹೆಣ್ಮಕ್ಳು ಆಟ ಆಡುವಾಗ, ಪ್ರವಾಸಕ್ಕೆ ಅಂತ ಹೋಗಿ ಆಟ ಆಡುವಾಗ, ನೀರಲ್ಲಿ ಆಟ ಆಡುವಾಗ ಸತ್ತೋಗಿದ್ದಾರೆ. ಅದು ಒಂದಿನ ಆದಮೇಲೆ ಅವ್ರ ಬಾಡಿನೂ ಕೂಡ ಸಿಕ್ಕಿದೆ. ಟೋಟಲಾಗಿ 7 ಜನ ಆಟ ಆಡ್ತಾ ಇದ್ರಂತೆ ಕೈ ಹಿಡ್ಕೊಂಡು ನೀರಲ್ಲಿ. ಸೊ ಅವಾಗ 4 ಜನ ಏನು ಮಾಡಿದ್ದಾರೆ, ಹಾಗೆ ಹಿಂದೆ ಹಿಂದೆ ಹೋಗ್ತಾ ಹೋಗ್ತಾ, ಇವಾಗ ಅಲೆಗಳು ಒಂದೇ ಸಮವಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ, ಒಂದ್ಸರಿ ದೊಡ್ಡದು ಬರುತ್ತೆ, ಒಂದ್ಸರಿ ಚಿಕ್ಕದು ಬರುತ್ತೆ. ಸೊ ಹಾಗಾಗಿ ಹಾಗೆ ಹೋಗ್ತಾ ಹೋಗ್ತಾ ಹಿಂದೆ ಹೊರ್ಟೋಗ್ಬಿಟ್ಟಿದ್ದಾರೆ. 4 ಜನನೂ ಕೂಡ ಮಿಸ್ ಆಗಿ ಹಿಂದೆ ಅಲೆ ಎಳ್ಕೊಂಡು ಹೋಗ್ಬಿಟ್ಟಿದೆ. ಇಲ್ಲಿ ಒಂದು ರೀತಿಯಲ್ಲಿ ಶಾಲಾ ಪ್ರವಾಸಕ್ಕೆ ಕಳಿಸುವಂಥ ಪೇರೆಂಟ್ಸು ಕೂಡ ತುಂಬಾ ಎಚ್ಚರಿಕೆಯಿಂದ ಕಳಿಸ್ಬೇಕಾಗತ್ತೆ. ತುಂಬ ಅವರು ಕೂಡ ರಿಸ್ಟ್ರಿಕ್ಷನ್ ಮಾಡಬೇಕಾಗುತ್ತೆ. ಈ ರೀತಿಯ ಘಟನೆಗಳು ನಡೆಯುತ್ತೆ ಅಂತ ಗೊತ್ತಿರುತ್ತೆ ಆಲ್ಮೋಸ್ಟು. ಇವಾಗ ಸಮುದ್ರಕ್ಕೆ ನೀರಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ ಅಂತಂದರೆ ನಮ್ಮ ಮಕ್ಕಳಿಗೆ ಸ್ವಿಮ್ಮಿಂಗ್ ಬರುತ್ತಾ ಇಲ್ವಾ, ತುಂಬ ಹುಷಾರಾಗಿರಿ, ಕೇರ್ಫುಲ್ ಆಗಿರಿ, ಹಿಂದೆ ಹೋಗಬೇಡಿ. ಮನೆಯಲ್ಲೂ ಕೂಡ ತಂದೆ ತಾಯಿನೂ ಕೂಡ ಸ್ವಲ್ಪ ಹೇಳೇ ಕಳಿಸ್ಬೇಕಾಗುತ್ತೆ. ಅದಕ್ಕಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ಶಾಲೆಯ ಶಿಕ್ಷಕರು ಏನು ಕರ್ಕೊಂಡೋಗಿರ್ತಾರೆ ಅವರು ಮುಂದೆ ನಿಂತು ಮುಂಜಾಗ್ರತೆ ವಹಿಸಿ ಅವ್ರನ್ನ ಆಟ ಆಡಿಸ್ಬೇಕಾಗುತ್ತೆ. ಈ ಒಂದು ಘಟನೆಯಲ್ಲಿ ಹೇಳಬೇಕಂತಂದರೆ ಆ ಟೀಚರ್ಸ್ಗೂ ತಪ್ಪಿದೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ, ಮಕ್ಕಳದು ತಪ್ಪಿದೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಬಟ್ ಏನಂದರೆ ಟೀಚರ್ಗಳು ಇಲ್ಲಿ ಮುಂಜಾಗ್ರತೆ ವಹಿಸಿ ಅಲ್ಲಿ ಹಿಂದೆ ಹೋಗ್ಬಿಡಿ, ಇಲ್ಲೇ ಮುಂದೆನೇ ಆಟಾಡಿ ಅಂತ ಅವರು ಕೂಡ ಹೇಳಬೇಕು. ಅವರು ಕೂಡ ಕಾಳಜಿನ ವಹಿಸಬೇಕು. ಅವ್ರು ಸುಮ್ಮನೆ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ನಿಲ್ಲೋದಲ್ಲ ಅಥವಾ ಅವ್ರು ಆಟ ಆಡೋದು ಇರೋದಿಲ್ಲ. ಇಲ್ಲಿ ಮಕ್ಕಳನ್ನ ತುಂಬ ರೆಸ್ಪಾನ್ಸಿಬಲಿಂದ ಕರ್ಕೊಂಡೋಗಿದ್ದಾರೆ ಅಂತಂದರೆ ಅವ್ರನ್ನ ಕರೆಕ್ಟಾಗಿ ಕರ್ಕೊಂಡು ಬರಬೇಕು, ಸೇಫಾಗಿ ಕರ್ಕೊಂಬರೋದು ಕೂಡ ಅವರ ರೆಸ್ಪಾನ್ಸಿಬಲ್ ಆಗಿರುತ್ತಲ್ವ. ಸೊ ಇಲ್ಲಿ ಯಾರ್ದು ನೆಗ್ಲೆಕ್ಟ್ ಆಗಿದೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಇವಾಗ ಆಲ್ರೆಡಿ ಟೀಚರ್ಸ್ನೆಲ್ಲ ಕೂಡ ಯಾರೆಲ್ಲ ಹೋಗಿದ್ರು ಅವರೆಲ್ಲ ಮತ್ತು ಹೆಡ್ ಮಾಸ್ಟರ್ ಯಾರಿರ್ತಾರೆ ಎಲ್ಲರನ್ನೂ ಕೂಡ ಆಲ್ರೆಡಿ ಸಸ್ಪೆಂಡನ್ನು ಮಾಡಿದ್ದಾರೆ. ಇವಾಗ ನಮ್ಮ ಕರ್ನಾಟಕ ಸರ್ಕಾರದಿಂದನೂ ಕೂಡ ಮೃತರ ಕುಟುಂಬಕ್ಕೆ 5 ಲಕ್ಷ ಪರಿಹಾರನೂ ಕೂಡ ಮಾಡಿದ್ದಾರೆ. ಬಟ್ ಈಗ 5 ಲಕ್ಷ ಅವ್ರ ಮಕ್ಕಳೇ ಇಲ್ಲ ಅಂದಮೇಲೆ 5 ಲಕ್ಷ ತೊಗೊಂಡು ಏನು ಮಾಡ್ತಾರಲ್ವ, ಅವರಿಗೆ ಎಷ್ಟು ಆಸೆ ಕನಸುಗಳನ್ನ ಹೊತ್ತಿ ನಮ್ಮ ಮಕ್ಕಳನ್ನ ಅಲ್ಲಿ ಓದಿಸ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಓದ್ತಿದ್ದಾರೆ, ಮುಂದೆ ದೊಡ್ಡದಾಗಿ ಅವ್ರನ್ನ ಅದು ಓದಿಸ್ಬೇಕು ಇದು ಓದಿಸ್ಬೇಕಂತ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಅಂಥದ್ರಲ್ಲಿ ಈ ರೀತಿ ನಿಜವಾಗ್ಲೂ ಘಟನೆ ಆಗಿರೋದು. ಇನ್ನು ಮುಂದೆ ಫ್ಯೂಚರಲ್ಲಿ ಯಾರಾದರೂ ಮಕ್ಳುಗಳನ್ನ ಟ್ರಿಪ್ಪಿಗೆ ಕಳಿಸ್ಬೇಕು ಅನ್ನೋದಕ್ಕೆ ಅನ್ನೋರಿಗೆ ತುಂಬಾ ಭಯ ಹುಟ್ಟಿಸುತ್ತೆ ಈ ಒಂದು ಘಟನೆಗಳು ಅಂತ ಹೇಳ್ಬೋದು. ಅಂದರೆ ಪ್ರತಿ ವರ್ಷವೂ ಕೂಡ ಆಗ್ತಾ ಇರುತ್ತೆ, ಮಕ್ಕಳೆಲ್ಲಾದರೂ ಟ್ರಿಪ್ ಕರ್ಕೊಂಡು ಹೋದಾಗ ಇನ್ ಕೇಸ್ ಏನಾದರೂ ಆಕ್ಸಿಡೆಂಟ್ ಆಗೋದು, ಅಥವಾ ಈಗ ಬೀಚಲ್ಲಿ ಆಟ ಆಡೋಕೆ ಹೋಗೋದು, ನೀರಲ್ಲಿ ಆಟ ಆಡೋಕೆ ಹೋಗೋದು, ಸತ್ತಿರೋದು, ತುಂಬ ಘಟನೆಗಳಾಗ್ತಾನೆ ಇರುತ್ತೆ ಪ್ರತಿ ವರ್ಷವೂ ಕೂಡ. ಬಟ್ ಇದರಲ್ಲಿ 4 ಜನನೂ ಹೆಣ್ಣು ಮಕ್ಕಳೇ ಸತ್ತೋಗಿರೋದು ನಿಜವಾಗ್ಲೂ ಈ ಒಂದು ಸುದ್ದಿ ಕೇಳಿದ್ರೆ ಕರಳು ಕಿತ್ತು ಬರುತ್ತೆ ಅಂತಲೇ ಹೇಳ್ಬೋದು. ಪಾಪ ದೇವರು ಅವರ ತಂದೆ ತಾಯಿಗೆ ಆ ದುಃಖ ಭರಿಸೋ ಶಕ್ತಿ ಕೊಡಲಿ, ಇನ್ನೇನು ಹೇಳೋಕ್ಕಾಗಲ್ಲ, ಇಷ್ಟನ್ನೇ ಹೇಳ್ಬೋದು ಅಷ್ಟೇ. ಯಾರಾದರೂ ಕೂಡ ದುಃಖ ಭರಿಸೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ಳೋಣ ಅಷ್ಟೇ. ಇಲ್ಲಿ 9ನೇ ತರಗತಿ ಓದ್ತಿರುವಂಥ 4 ಜನ ಹೆಣ್ಮಕ್ಳು ಕೂಡ ಕೋಲಾರದ ಮುಳುಬಾಗಿಲು ಮೊರಾರ್ಜಿ ದೇಸಾಯಿನಲ್ಲಿ ಓದ್ತಾ ಇರ್ತಾರೆ. ಅಲ್ಲೇ ಅಕ್ಕಪಕ್ಕ ಊರಿನವರೇ ಆಗಿರ್ತಾರೆ. ಮೊದಲನೇದು ಶ್ರವಂತಿ ಅಂತ ಹೇಳ್ಬಿಟ್ಟು ಆ ಒಂದು ಹುಡುಗಿ ಹೆಸರು, ಎರಡನೇದು ದೀಕ್ಷಾ, ಮೂರನೇ ಹುಡುಗಿ ಲಾವಣ್ಯ ಮತ್ತು ನಾಲ್ಕನೇ ಹುಡುಗಿ ವಂದನಾ ಅಂತ ಹೇಳ್ಬಿಟ್ಟು ಈ 4 ಜನ ಹುಡುಗಿರು ಕೂಡ ಡೆತ್ ಆಗಿದ್ದಾರೆ. ಇನ್ನು ಉಳಿದಂಥ 3 ಜನ ಏನಿದ್ದಾರೆ ಅವರು ಯಶೋಧ, ವೀಕ್ಷಣ, ಲಿಪಿಕಾ. ಇವರು 3 ಜನ ಹುಡುಗಿರನ್ನ ಅಲ್ಲಿರುವಂಥ ರಕ್ಷಣಾ ತಂಡನೇ ಅವ್ರನ್ನ ಸೇಫ್ ಮಾಡಿ ಇವಾಗ ಪ್ರೆಸೆಂಟ್ ಹಾಸ್ಪಿಟಲಲ್ಲಿ ಅವರಿಗೆ ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ದಾರುಣ ಘಟನೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಲ್ಲಿ ದೇವರು ಕೂಡ ಇದ್ದಾನೆ, ದೇವರು ಕೂಡ ಕಾಪಾಡ್ಬೋದಿತ್ತಲ್ವ. ಆ ಮಕ್ಕಳು ಏನು ತಪ್ಪು ಮಾಡಿರ್ತಾರೆ ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನ ಅಲ್ಲಿ ಹೋಗಿ ಸಾಯೋ ಅಂಥದ್ದು ಏನು, ಅವರು ಹಣೆ ಬರಗಳೇನು ಅಂತಲೇ ಹೇಳೋಕ್ಕಾಗಲ್ಲ. ಪಾಪ ದೇವ್ರು ಅಲ್ಲಿದ್ದಾನಲ್ವ, ಅಟ್ಲೀಸ್ಟ್ ದೇವರಾದ್ರು ಕೂಡ ಕಾಪಾಡ್ಬೋದಿತ್ತಲ್ವ. ಅಷ್ಟು ದೂರದಿಂದ ಅಲ್ಲಿ ಹೋಗಿ ಸಾಯೋ ಅಂಥದ್ದು ನಿಜವಾಗ್ಲೂ ಆ ಸುದ್ದಿನ ಕೇಳೋದಕ್ಕೆ ಬೇಜಾರಾಗುತ್ತೆ. ನಾ ಹೇಳ್ದಾಗೆ ಇನ್ನೇನು ಕೂಡ ಹೇಳೋಕ್ಕಾಗಲ್ಲ. ಅವ್ರ ಫ್ಯಾಮಿಲಿಗೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಯಾವುದೇ ತಂದೆ ತಾಯಿ ಆದರೂ ಕೂಡ ನಿಮ್ಮ ಮಕ್ಕಳನ್ನ ಟ್ರಿಪ್ಪಿಗೆ ಕಳಿಸ್ತಿದ್ದೀರಾ, ಇಂಥ ನೀರಿರೋ ಕಡೆ ಆಟ ಆಡೋದು ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ತುಂಬಾ ಎಚ್ಚರಿಕೆ ವಹಿಸಿ. ನಿಮ್ಮ ಮಕ್ಕಳಿಗೆ ಏನಾದರೂ ಸ್ವಿಮ್ಮಿಂಗ್ ಬರುತ್ತಾ? ಸ್ವಿಮ್ಮಿಂಗ್ ಬರಲಿಲ್ಲ ಅಂತಂದರೆ ಸ್ಕೂಲಲ್ಲಿ ಬಿಟ್ಟಾಕಿ ಅಟ್ಲೀಸ್ಟ್ ನೀವೇ ಒಂದು ಲೈಫ್ ಜಾಕೆಟ್ಗಳನ್ನ ಮನೆಯಿಂದನೇ, ಇವಾಗ ಮಕ್ಕಳು ಟ್ರಿಪ್ಪಿಗೆ ಕಳ್ಸೋದೇ ಹೆಚ್ಚಲ್ಲ, ಅವರಿಗೆ ಸೇಫಾಗಿ ಹೋಗಿ ಬರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ಒಂದು ಸ್ವಲ್ಪ ದುಡ್ಡು ಟ್ರಿಪ್ಪಿಗೆ ಅಷ್ಟೇ ದುಡ್ಡು ಕೊಟ್ಟು ಕಳಿಸಿದ್ದೀರ, ಒಂದು ಲೈಫ್ ಜಾಕೆಟ್ ಕೂಡ ಕೊಟ್ಟು ಕಳಿಸಿದ್ರೆ ತುಂಬಾ ನಿಮ್ಮ ಮಕ್ಕಳು ಸೇಫಾಗಿ ಬರ್ತಾರೆ ಅಂತಲೇ ಹೇಳ್ಬೋದು. ಬಟ್ ಹೇಳೋಕ್ಕಾಗಲ್ಲ ಸಾವು ಯಾರಿಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ಜಾಗ್ರತೆನಲ್ಲಿ ನಾವಿದ್ದರೆ ಏನೂ ಆಗಲ್ಲ, ಆ ರೀತಿಯಾದಂಥ ದುರ್ಘಟನೆಗಳು ನಡೆಯಲ್ಲ. ಇವಾಗ ಅವರೆಲ್ಲ ಹುಡುಗಿ ಮಕ್ಕಳು ಲೈಫ್ ಜಾಕೆಟ್ಗಳನ್ನ ಹಾಕಿದ್ದಿದ್ರೆ ಯಾರೂ ಕೂಡ ಮುಳುಗ್ತಿರ್ಲಿಲ್ಲ, ಅಲ್ಲಿ ತೇಲ್ತಿದ್ರು. ಅಟ್ಲೀಸ್ಟ್ ಅಲ್ಲಿರುವಂಥವ್ರಾದರೂ ಕೂಡ ಹೋಗಿ ಅಲ್ಲಿರುವಂಥ ರಕ್ಷಣಾ ತಂಡನೇ ಅವ್ರನ್ನ ಹೆಲ್ಪ್ ಮಾಡಿ ಕರ್ಕೊಂಡು ಬರ್ತಾಯಿದ್ರು. ಯಾರಿಗೂ ಕೂಡ ಲೈಫ್ ಜಾಕೆಟ್ ಇಲ್ಲ, ಯಾರಿಗೂ ಕೂಡ ಸ್ವಿಮ್ಮಿಂಗ್ ಬರಲ್ಲ, ಮತ್ತು ಅದರಲ್ಲಿ ಸಮುದ್ರ ಬೇರೆ ಎಷ್ಟು ಆಳ ಇರುತ್ತೋ ಹೇಳೋಕ್ಕಾಗಲ್ಲ. ಸೊ ಈ ರೀತಿ ಆಗಿದೆ ಅಲ್ವಾ. ಸೊ ಹಂಗಾಗಿ ಮುಂದೆ ನೆಕ್ಸ್ಟ್ ಯಾರೇ ಪೇರೆಂಟ್ಸ್ ಆದರೂ ಕೂಡ ನಿಮ್ಮ ಮಕ್ಕಳನ್ನ ಟ್ರಿಪ್ ಕಳಿಸ್ತಾ ಇದ್ದೀರಾ ಅಂತಂದರೆ ಮುಂಜಾಗ್ರತೆ ವಹಿಸಿ ಅವ್ರಿಗೆ ಏನೇನು ಬೇಕಾಗುತ್ತೆ, ಏನೇನು ಯೂಸ್ ಆಗುತ್ತೆ ಅಲ್ಲಿ ಹೋದರೆ ಅದನ್ನೆಲ್ಲ ಕೂಡ ನೀವೇ ಪ್ರಿಕಾಷನ್ ಮಾಡಿ ಕೊಟ್ಟು ಕಳಿಸಿದ್ರೆ ನಿಮ್ಮ ಮಕ್ಕಳು ತುಂಬ ಸೇಫಾಗಿ ಹೋಗಿ ಸೇಫಾಗಿ ಬರ್ತಾರೆ. ಇದಕ್ಕಿಂತ ತುಂಬ ಇಂಪಾರ್ಟೆಂಟ್ ಅಂದರೆ ಕರ್ಕೊಂಡು ಹೋದಂಥ ಟೀಚರ್ಸ್ಗಳು ಅವ್ರನ್ನ ತುಂಬ ಕೇರ್ ಮಾಡಿ ತುಂಬ ಸೇಫಾಗಿ ಕರ್ಕೊಂಡು ಬರೋದು ಅವರ ಜವಾಬ್ದಾರಿ ಆಗಿರುತ್ತೆ. ಸೊ ಹಾಗಾಗಿ ಇದು ಮುಂದೆ ಯಾರೇ ಮಕ್ಕಳನ್ನ ಟ್ರಿಪ್ ಕಳ್ಸೋಂಥವ್ರಿಗೆ ನಿಜವಾಗ್ಲೂ ಇದೊಂದು ಮುಂಜಾಗ್ರತೆ ಅಂತಲೇ ಹೇಳ್ಬೋದು. ಈ ನಾ ಹೇಳ್ದಾಗೆ ಇವ್ರಿಗೆ ಏನು ಹೇಳೋಕೆ ಇವಾಗ ಏನು ಮಕ್ಕಳು ಸತ್ತೋಗಿದ್ದಾರೆ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರಿಗೆ ದುಃಖ ಭರಿಸೋ ಶಕ್ತಿ ಕೊಡಲಿ ಭಗವಂತ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವೀಡಿಯೋಸಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.